ಅನ್ನಕ್ ಹೋಗಲ್ಲ. ಯಾರು ಕೂಡ ಪಾರ್ಟಿಯನ್ನು ಹೊರತುಪಡಿಸಿ ಬೇರೆ ಯಾರು ಕೂಡ ಇಲ್ಲ. ಯಾಕಂದ್ರೆ ಇವತ್ತು Yathnal ಅವರಾಗಿರ್ಬೋದು, ನಂತರ ರಮೇಶಣ್ಣ ಜಾರಕಿಹೊಳಿ ಆಗಿರ್ಬೋದು, ನಂತರ ಡಾಕ್ಟರ್ ನಮ್ಮ Sudhakar ಅವರಾಗಿರ್ಬೋದು, ಎಲ್ಲರೂ ಕೂಡ ಒಟ್ಟಾರೆ ಸೇರಿಕೊಂಡು ಯಾವುದೇ ವಿಚಾರವನ್ನು ಪಾರ್ಟಿಯಲ್ಲಿ ಕಾನ್ಫಿಡೆನ್ಸ್ ತಗೊಂಡು ಹೋಗ್ಬೇಕು. ಯಾಕಂದ್ರೆ ಎಲ್ಲರೂ ಕೂಡ ಒಬ್ರು ಬಿಟ್ಟು ಒಬ್ರು ಮಾಡೋದ್ರಿಂದ ಕಾನ್ಫಿಡೆನ್ಸ್ ಅನ್ನು ಯಾರಿಗೆ ಉಳಿಸ್ಕೊಳಕ್ ಆಗಲ್ಲ. ಅದಕ್ಕೋಸ್ಕರವಾಗಿ ಎಲ್ಲರೂ ಕೂಡ ಕಾನ್ಫಿಡೆನ್ಸ್ ತಗೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕಂತೇಳಿ ಎಲ್ಲರೂ ಕೂಡ ಸಲಹೆ ಕೊಟ್ಟಿದ್ದಾರೆ. ಹಂಗಾಗಿ ಇವತ್ತು Yediyurappa ಅವ್ರ ಬಗ್ಗೆ ಎಲ್ಲರೂ ಕೂಡ ವಿಶೇಷವಾದಂತ ಗೌರವ ಇದೆ. ಇವತ್ತು Yediyurappa ಅಂದ ತಕ್ಷಣ ಪ್ರಶ್ನಾತೀತ ನಾಯಕರು ಅವರೆಲ್ಲರೂ ಕೂಡ. ಹಂಗಾಗಿ ಇವತ್ತು ಈ ಪ್ರಶ್ನಾತೀತ ನಾಯಕರು ಆಗಿರೋ ಕಾರಣ ಅವ್ರು ಯಾವ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾರೆ, Vijayendra ಅವರು ಕೂಡ ಆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋಂಥ ಮಾತನ್ನು ಬಹಳಷ್ಟು ಜನರಿಗೆ ಹೇಳಿರೋ ಕಾರಣ ಮುಂದಿನ ದಿನಗಳ ನಾಯಕರು ಎಲ್ಲರೂ ಕೂಡ ಸೇರ್ಕೊಂಡು Vijayendra ಅವ್ರ ನೇತೃತ್ವದಲ್ಲಿ ಪಾರ್ಟಿ ಕಟ್ಟಬೇಕು, ಪುನಃ ಪಾರ್ಟಿ ಅಧಿಕಾರಕ್ಕೆ ಬರಬೇಕು ಅನ್ನೋಂಥ ವಿಚಾರ ಮಾಡಿದಂಥ ಟೈಮಲ್ಲಿ ಎಲ್ಲರೂ ಕೂಡ ಸೇರ್ಬೇಕು, ಎಲ್ಲರೂ ಕೂಡ ಒಗ್ಗಟ್ಟಿಂದ ಕೆಲಸ ಮಾಡಬೇಕು ಅನ್ನೋಂಥ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತೀವಿ ಎಲ್ಲರೂ ಕೂಡ ಸೇರಿ.
ಅಂದ್ರೆ ಸರ್, Vijayendra ಅವರು ಅಧ್ಯಕ್ಷರಾಗಿ ಮುಂದುವರಿಬೇಕಂತ ನಿಮ್ಮ ಅಭಿಪ್ರಾಯನ ಅಥವಾ?
ಅಲ್ಲ, ಪಾರ್ಟಿ ಯಾವತ್ತಿದ್ರೂ ಕೂಡ ನೋಡಿ, ಒಂದ್ಸರಿ ರಾಷ್ಟ್ರೀಯ ಪಕ್ಷಗಳು ಒಂದ್ಸರಿ ಅಧ್ಯಕ್ಷರಾಗಿ ನೇಮಕಾತಿ ಆದ ನಂತರ ಪುನಃ ಬೇರೆ ಮೊನ್ನೆ ಮೊನ್ನೆ ನಮ್ಮ ಕೋರ್ ಕಮಿಟಿಯಲ್ಲಿ ಚರ್ಚೆ ಆಯಿತು, ಬೇರೆ ಬೇರೆ ಕಡೆ ಕೂಡ ಚರ್ಚೆ ಆಯ್ತು. ಇವತ್ತು ಅಧ್ಯಕ್ಷರನ್ನ ವಿಚಾರ ಬಂದಂತ ಟೈಮಲ್ಲಿ ಮುಂದಿನ ದಿನಗಳಲ್ಲಿ ಚುನಾವಣೆ ಮೂಲಕ ಆಯ್ಕೆಯನ್ನು ಮಾಡಬೇಕು. ಆ ಚುನಾವಣೆ ಮೂಲಕ ಆಯ್ಕೆಯನ್ನು ಮಾಡಬೇಕಂದ್ರೆ ಯಾರ್ಯಾರು ಪ್ರಮುಖರಿದ್ದಾರೆ ಅವರೆಲ್ಲರೂ ಕೂಡ ಜಿಲ್ಲಾಧ್ಯಕ್ಷರು ಸೇರ್ಕೊಂಡು ಅದು ಮತದಾನದಲ್ಲಿ ಪಾಲ್ಗೊಳ್ಬೇಕು.